ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ಏಕಾದಶಿ, ಮೃಗಶಿರಾ ನಕ್ಷತ್ರ, ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ. ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ಫೆಬ್ರವರಿ ಹದಿನೈದಕ್ಕೆ ಶ್ರೀ ಶಾರದಾಂಬಾ ಮಹಾರಥೋತ್ಸವ. ಸುದ್ದಿಯ ವಿವರ. ಫೆಬ್ರವರಿ ಹದಿನೈದರಂದು ಶ್ರೀ ಶಾರದಾಂಬಾ ಮಹಾರಥೋತ್ಸವ ನಡೆಯಲಿದೆ. ಮಹಾರಥೋತ್ಸವದ ಪ್ರಯುಕ್ತ ಪೀಠದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮ ಜರುಗಲಿದೆ. ಫೆಬ್ರವರಿ ಹನ್ನೊಂದರಂದು ಶ್ರೀ ಶಾರದಾಂಬಾ ಮಹಾರಥೋತ್ಸವ ಪ್ರಯುಕ್ತ ಶ್ರೀ ಶಕ್ತಿ ಗಣಪತಿ ಸನ್ನಿಧಿಯಲ್ಲಿ ಪೂಜೆ ಪ್ರಾರ್ಥನೆ. ಫೆಬ್ರವರಿ ಹನ್ನೆರಡರಂದು ಧ್ವಜಾರೋಹಣ, ಮಂತ್ರಜಪ ಮತ್ತು ವೇದ ಪಾರಾಯಣಗಳ ಪ್ರಾರಂಭ. ಸಹಸ್ರಮೋದಕ ಗಣಪತಿ ಹೋಮ, ಯಾಗಶಾಲಾ ಪ್ರವೇಶ, ಜಗದ್ಗುರುಗಳಿಂದ ಶತಚಂಡೀ ಮಹಾಯಾಗದ ಸಂಕಲ್ಪ, ಋತ್ವಿಜರಿಂದ ಚಂಡೀ ಪಾರಾಯಣ. ಫೆಬ್ರವರಿ ಹದಿಮೂರರಂದು ಚಂಡೀ ಪಾರಾಯಣ, ಕ್ಷೇತ್ರಪಾಲಕ ಬ್ರಹ್ಮ ಸನ್ನಿಧಿಯಲ್ಲಿ ವಿಶೇಷ ಪೂಜೆ, ಮಂಗಳಾರತಿ, ಬ್ರಹ್ಮ ಸಂತರ್ಪಣೆ, ಸಂಜೆ ಶ್ರೀ ಶಾರದಮ್ಮನವರ ಬೀದಿ ಉತ್ಸವ ನೆರವೇರಲಿದೆ. ಫೆಬ್ರವರಿ ಹದಿನಾಲ್ಕರಂದು ಚಂಡೀ ಪಾರಾಯಣ, ಬೆಳಗ್ಗೆ ಈಶ್ವರಗಿರಿ ಮಲಹಾನಿಕರೇಶ್ವರ ದೇವಸ್ಥಾನದಿಂದ ಶ್ರೀ ಭವಾನಿ ಅಮ್ಮನವರು ಶ್ರೀ ಶಾರದಾಂಬೆ ಸನ್ನಿಧಿಗೆ ಉತ್ಸವದಲ್ಲಿ ಚಿತ್ತೈಸುವುದು. ಮಧ್ಯಾಹ್ನ ಹನ್ನೆರಡಕ್ಕೆ ಶ್ರೀ ಜಗನ್ಮಾತೆಗೆ ಜಗದ್ಗುರುಗಳಿಂದ ವಿಶೇಷ ಪೂಜೆ, ಮಹಾಮಂಗಳಾರತಿ, ಸುವಾಸಿನಿ ಪೂಜೆ ಮತ್ತು ಸಂತರ್ಪಣೆ. ಸಂಜೆ ಶ್ರೀ ಶಾರದಾಂಬೆ ಬೀದಿ ಉತ್ಸವ ನಡೆಯಲಿದೆ. ಫೆಬ್ರವರಿ ಹದಿನೈದರಂದು ಚಂಡೀ ಪಾರಾಯಣ, ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಶಾರದಾಂಬಾ ಸನ್ನಿಧಿಯಲ್ಲಿ ಮಹಾನೀರಾಜನ, ಪ್ರಾರ್ಥನೆ, ಜಗದ್ಗುರುಗಳ ಉಪಸ್ಥಿತಿಯಲ್ಲಿ ರಥಾರೋಹಣದ ಬಳಿಕ ಹನ್ನೊಂದು ಗಂಟೆಗೆ ವೇದಘೋಷ ಮತ್ತು ಮಂಗಳವಾದ್ಯ ಘೋಷಗಳೊಂದಿಗೆ ಶ್ರೀ ಶಾರದಾಂಬಾ ರಥೋತ್ಸವ ನೆರವೇರಲಿದೆ. ಫೆಬ್ರವರಿ ಹದಿನಾರರಂದು ಜಗದ್ಗುರುಗಳ ಉಪಸ್ಥಿತಿಯಲ್ಲಿ ಶತಚಂಡೀ ಯಾಗದ ಪೂರ್ಣಾಹುತಿ, ಓಕಳಿ ಉತ್ಸವ, ಸಂಜೆ ತೆಪ್ಪೋತ್ಸವ, ಬೀದಿ ಉತ್ಸವ, ಧ್ವಜಾರೋಹಣ ಕಾರ್ಯಕ್ರಮ ಜರುಗಲಿದ್ದು, ಫೆಬ್ರವರಿ ಹದಿನೇಳು ಮಹಾಸಂಪ್ರೋಕ್ಷಣೆ ಜರುಗಲಿದೆ. ಇತ್ತೀಚೆಗೆ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಮತ ಎಣಿಕೆ ನಂತರವೂ ತಾಂತ್ರಿಕ ಕಾರಣದಿಂದ ತಡೆ ಹಿಡಿಯಲಾಗಿದ್ದ ಫಲಿತಾಂಶವನ್ನು ಅಡ್ಡಗದ್ದೆ ಹಾಗೂ ಶ್ರೀ ಶಾರದಾ ಪಿಎಸಿಎಸ್ ಫಲಿತಾಂಶ ಶುಕ್ರವಾರ ಘೋಷಿಸಲಾಗಿದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಲಾಗಿದೆ. ಮೆಣಸೆ ಗ್ರಾಮ ಪಂಚಾಯಿತಿಯ ಮಸಿಗೆ ಗ್ರಾಮದ ಹನಕೋಡು ವಿಶ್ವೇಶ್ವರವರ ಮನೆಯಲ್ಲಿ ಆದರ್ಶ ರೈತ ಮಿತ್ರಕೂಟ ಮತ್ತು ಜೆಸಿಐ ಜಂಟಿ ಆಶ್ರಯದಲ್ಲಿ ಫೆಬ್ರವರಿ ಒಂಬತ್ತರಂದು ಕೃಷಿ ಕಾರ್ಯಕ್ರಮ ಮಧ್ಯಾಹ್ನ ಮೂರಕ್ಕೆ ಏರ್ಪಡಿಸಲಾಗಿದೆ. ಪ್ರಗತಿಪರ ಕೃಷಿಕ ಅರವಿಂದ್ ಸಿಗದಾಳ್ ಭವಿಷ್ಯದಲ್ಲಿ ಕೃಷಿಗೆ ಎದುರಾಗುವ ಸವಾಲುಗಳ ಬಗ್ಗೆ ಉಪನ್ಯಾಸ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕ ಟಿಡಿ ರಾಜೇಗೌಡ, ಮೆಣಸೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಂಧ್ಯಾ ಮರಿಯಪ್ಪ ನಾಯಕ್, ಜೆಸಿಐ ಅಧ್ಯಕ್ಷ ಅಶೋಕ್ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇಂದಿನ ಕಾರ್ಯಕ್ರಮ ಶ್ರೀ ಭಾರತಿ ಸಂಗೀತ ಶಾಲೆ ಮತ್ತು ಶ್ರೀ ಶಾರದಾ ಶಾಸ್ತ್ರೀಯ ಸಂಗೀತ ಸಭಾದ ಜಂಟಿ ಆಶ್ರಯದಲ್ಲಿ ಎರಡು ದಿನದ ಶ್ರೀ ಸದ್ಗುರು ತ್ಯಾಗರಾಜ ಸ್ವಾಮಿಗಳ ಆರಾಧನೆ. ಸ್ಥಳ ಶ್ರೀಮಠದ ಪ್ರವಚನ ಮಂದಿರ, ಸಮಯ ಬೆಳಗ್ಗೆ ಒಂಬತ್ತರಿಂದ. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ತೊರೆಹಡ್ಲಿನ ಶ್ವೇತಾ, ವಯಸ್ಸು ಮೂವತ್ತೈದು, ಹೃದಯಾಘಾತದಿಂದ ಶುಕ್ರವಾರ ನಿಧನರಾದರು. ಇವರಿಗೆ ಪತಿ ಹರೀಶ್ ಹಾಗೂ ಪುತ್ರಿ ಇದ್ದಾರೆ.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು ವಾಟ್ಸ್ಆಪ್ ಸಂಖ್ಯೆಯನ್ನು nine four four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.